ಜಾನುವಾರುಗಳಿಗೆ ಗುಣಮಟ್ಟದ ಮೇವನ್ನು ನೀಡಿ ಅಂತ ಮೊಳಕಾಲ್ಮೂರು ಶಾಸಕ ಎನ್ ವೈ ಗೋಪಾಲಕೃಷ್ಣ ಅವರು ಹೇಳಿದರು. ನಾಯಕನಹಟ್ಟಿ ಸಮೀಪದ ಜಿಲ್ಲಾಡಳಿತ ಹಾಗೂ ತಾಲೂಕು ಆಡಳಿತ ಇವರ ವತಿಯಿಂದ ಗೋಶಾಲೆ ಪ್ರಾರಂಭೋತ್ಸವ ಹಿರೇಕೆರೆ ಕಾವಲಿನಲ್ಲಿ ಗೋಶಾಲೆಯನ್ನು ಉದ್ಘಾಟನೆ ಮಾಡಿ ಅವರು ಮಾತನಾಡಿದರು. ಜಾನುವಾರುಗಳಿಗೆ ಕುಡಿಯುವ ನೀರು ಸಮಸ್ಯೆ ಆಗದಂತೆ, ಮೇವಿನ ಕೊರತೆ ಆಗದಂತೆ ಎಚ್ಚರ ವಹಿಸಬೇಕು ಅಂತ ತಹಶೀಲ್ದಾರರಾದ ರೆಹಮಾನ್ ಪಾಷಾ ಅವರಿಗೆ ತಿಳಿಸಿದರು. ಇನ್ನು ಮನೆಗಳಿಗೆ ಮೇವು ತೆಗೆದುಕೊಂಡು ಹೋಗಬಾರದು, ಬೆಳಗ್ಗೆಯಿಂದ ಹಸುಗಳನ್ನು ಮೇಯಿಸಿ ಸಾಯಂಕಾಲ ನಿಮ್ಮ ಮನೆಗಳಿಗೆ ಹಸುವನ್ನು ಕರೆದುಕೊಂಡು ಹೋಗಬೇಕು ಅಂತ ಸಂದರ್ಭದಲ್ಲಿ ಹೇಳಿದರು. ಇನ್ನು ಪಟೇಲ್ ಜೆ.ಎಂ. ತಿಪ್ಪೇಸ್ವಾಮಿ ಅವರು ಕೂಡ ಸಂದರ್ಭದಲ್ಲಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಸಹಾಯಕ ನಿರ್ದೇಶಕ ರೇವಣ್ಣ, ಇಒ ಲಕ್ಷ್ಮಣ್, ಕಂದಾಯ ಇಲಾಖೆಯ ರಾಜೇಶ್ವರ, ನಿರೀಕ್ಷಕರಾದ ಚೇತನ್ ಕುಮಾರ್ ಹಾಗೂ ಪರಿಶಿಷ್ಟ ಜಾತಿ ವಿಭಾಗದ ತಳಕು ಮತ್ತು ನಾಯಕನಹಟ್ಟಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ತೊರೆಕೋಲಮ್ಮನಹಳ್ಳಿ ಆರ್ ಬಸವರಾಜ್, ವಕೀಲರು ಉಮಾಪತಿ, ರೇಖಲಗೆರೆ ಅಶೋಕ್, ಓಬಳೇಶ್, ಹಿರೇಹಳ್ಳಿ ಕೃಷ್ಣಪ್ಪ ಸೇರಿದಂತೆ ಇನ್ನಿತರರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಹರೀಶ್ ನಾಯಕನಹಟ್ಟಿ, MAHAYUDDHA NEWS, Chitradurga.
ಯಾವ್ದು ಇಲ್ಲ, ಅವನು ಇದಕ್ಕೆ ರಿಸರ್ವ್ ಮಾಡಿಲ್ಲ.
ಎಕ್ಸಾಕ್ಟ್ ಮೆಜರ್ಮೆಂಟ್ ಇಲ್ಲ ಸರ್.
ನೀವು ಮಾಡಿಸ್ಕೊಟ್ರೆ ಮಾಡ್ತಾರೆ.
ಅಲ್ಲ.
ನೀವು ಸಿಗಡಿ ಮಾಡಿರಪ್ಪ ಅಂದ್ರೆ ಮಾಡ್ತಾರೆ.
ಅಲ್ಲ, 2000 ಎಕರೆ ಚಿಲ್ಲರೆ ಇಟ್ಕೊಂಡು ಇವ್ರು ಈ ಥರ ದೇವಸ್ಥಾನ ಇವೆಲ್ಲ ಮಾಡ್ತಾರೆ ಅಂದಮೇಲೆ ಸಮ್ ರೆಸ್ಟ್ರಿಕ್ಷನ್ಸ್
2000 ಎಕರೆ ಸರ್ಕಾರದ ನಮ್ಮದ.
ಅಲ್ವಾ?
ಅಡಿಯೋಗಿರೋ ದೇವಸ್ಥಾನ ಕಟ್ತೀವಿ.
ಅದರಲ್ಲಿ ಈಗ ಎಷ್ಟು ಆಕ್ಯುಪೇಷನ್ ಎಷ್ಟಾಗಿದೆ?
ಎಷ್ಟಿದೆ ಚೇತನ್ ಇದು? ಇದು ಗೋಶಾಲೆಗೆ ಅಂತ
ಗೋಶಾಲೆ ಒಂದು 40 ಎಕರೆ ಬರ್ಬೋದ ಈಗ ಬಂದಲ್ಲ.
8 ಎಕರೆ
ಗೋಶಾಲೆದಲ್ಲ ರೀ, ಟೋಟಲ್ ಇವರೆಲ್ಲ ಅಕ್ವೈರ್ ಮಾಡಿರೋದು ಎಷ್ಟಿದೆ ದೇವಸ್ಥಾನಕ್ಕೆ?
ಈಗ ದೇವಸ್ಥಾನಕ್ಕೆ ಒಂದು 40ರಿಂದ 50 ಎಕರೆ ಬರುತ್ತೆ.
ಎಲ್ಲ ಸೇರಿ?
ಸರಿ, ಅದು ಫಾರೆಸ್ಟ್ ಐತಲ್ಲ, ನಿಮ್ಮ ರೋಡ್ ಬಂದ್ರಲ್ಲ.
ಅಲ್ಲಲ್ಲ, ಗೋಶಾಲೆ ಪ್ಲಸ್ ನಿಮ್ದೆಲ್ಲ ಸೇರಿ 40 ಎಕರೆ.
40 ಎಕರೆ ಅಂದಾಜು ಐತೆ. ನಾವು ಕಂಟ್ರೋಲ್ ಮಾಡಿದ್ದೀವಿ ಅದನ್ನು, ಗಿಡ ಮರ ಕಡಿದಂಗೆ, ಮರಳು ಮಣ್ಣು ಹೋಗ್ದಂಗೆ.
ಇವ್ರಿಗೆ ಟ್ರಾನ್ಸ್ಫರ್ ಆಗಿದೆಯಾ?
ಕಡಿದೆ ಇಲ್ಲ, ಏನೂ ಇಲ್ಲ,
ಇಲ್ಲ, ಈ ಸಮಿತಿಗಳೇ ಇಲ್ಲ, ಸಮಿತಿಗಳೇ ಇಲ್ಲ ಅಲ್ಲ?
ಏನು ಏನು ಏನೂ ಇಲ್ಲ, ಏನಿಲ್ಲ.
ಇಲ್ಲ, ರಿಜಿಸ್ಟ್ರೇಷನ್ ಇದೆ ಅಣ್ಣ, ಟೆಸ್ಟ್ ಮಾಡಿದೆ.
ಮುಂದಕ್ಕೆ ಕೊಡಿಯ, ಮುಂದಕ್ಕೆ ಕೊಡಿಯ.
ಆಗ.
99, 2000ರಲ್ಲಿ ಇಲ್ಲಿ ಬಂದಂಥ ಜ್ಞಾಪಕ. ನಾನು 2 ಸಾರಿ ಬಂದಿದ್ದೀನಿ. ಚೌಡೇಶ್ವರಿ ದೇವಸ್ಥಾನ ಈ ರೀತಿ ಇರಲೇ ಇಲ್ಲ. ಸಣ್ಣ ಒಂದು ಗುಡಿ ಇತ್ತು, ಅದರಲ್ಲೊಂದು ಮೂರ್ತಿ, ಕಲ್ಲಿನ ಮೂರ್ತಿ ಇತ್ತು ಚಿಕ್ಕದಾಗಿ.
ಗುಡಿ ಗರ್ಭಗುಡಿ
ಆಗಲೇ ಭಾಳಷ್ಟು ಸಂಖ್ಯೆಯಲ್ಲಿ ಜನಗಳು ಇಲ್ಲೆಲ್ಲ ಬರ್ತಕ್ಕಂಥದ್ದು ಹೋಗ್ತಕ್ಕಂಥದ್ದು ನೋಡಿದ್ರೆ ಭಾಳ ಆಶ್ಚರ್ಯವೇ ಅನಿಸ್ತಾ ಇತ್ತು. ಈಗ ನಾನು ಸುಮಾರು 15 ವರ್ಷ 20 ವರ್ಷ ಆಗಿರ್ಬೋದು ನಾನು ಬರ್ದೇನೆ. ಇವತ್ತು ಹೊಸದಾಗಿ ಈ ಒಂದು ಕಾರಣದಿಂದ ಇವತ್ತೇನು ಬರಗಾಲದ ಪೀಡಿತ ಪ್ರದೇಶ ಅಂತ ನಮಗೇನು ಘೋಷಣೆ ಮಾಡಿದ್ದಾರೆ. ಇವತ್ತು ಮಾತುಗಳಿಲ್ಲದೆ ಇರ್ತಕ್ಕಂಥ ಈ ಮೂಗು ಜನ್ಮಗಳಿಗೆ ಅನ್ನವನ್ನು ಕೊಡ್ತಕ್ಕಂಥ ಒಂದು ವ್ಯವಸ್ಥೆಗೋಸ್ಕರ ತಾಯಿ ಚೌಡೇಶ್ವರಿ ನಮ್ಮನ್ನೆಲ್ಲರನ್ನೂ ಇಲ್ಲಿ ಬರಮಾಡಿಕೊಂಡಿದ್ದಾರೆ ಅಂತ ಹೇಳಿ ತಪ್ಪಾಗ್ಲಾರ್ದು. ಅಮ್ಮನ ಆಶೀರ್ವಾದ ಎಲ್ಲರಿಗೂ ಬೇಕು. ಭಾಳ ಸಂತೋಷದ ವಿಚಾರ. ಇಷ್ಟೆಲ್ಲ ನೋಡಿ, ಇಷ್ಟೆಲ್ಲ ಡೆವಲಪ್ಮೆಂಟ್, ಗಿಡ ಮರಗಳೆಲ್ಲ ನೋಡಿದರೆ ಭಾಳ ಸೂಕ್ತವಾಗಿರ್ತಕ್ಕಂಥ ಸ್ಥಳ ಇದು ಅಂತಾರೆ. ಟೂರಿಸಂ ಪ್ಲೇಸು ಯಾವುದೂ ಕಡಿಮೆ ಅಲ್ಲ ಅನ್ನೋ ಒಂದು ಭಾವನೆ ನಮ್ಮಲ್ಲಿ ಬರ್ತಾ ಇದೆ. ಹಿಂದೆ ನಮ್ಮ ತಿಪ್ಪೇಸ್ವಾಮಿ ಗೌಡರು ನಾನು MLA ಆಗಿರ್ಬೇಕಾದ್ರೆ ಒಂದು ಅನುದಾನ ಕೂಡ ಇಲ್ಲಿ ಕೇಳಿದಂಥ ಸಂದರ್ಭದಲ್ಲಿ ಇಲ್ಲಿಗೆ ಸಮುದಾಯ ಭವನ ಕಟ್ಟಲಿಕ್ಕೆ ನನ್ನ ಗ್ರ್ಯಾಂಟ್ ಕೂಡ ಕೊಟ್ಟಿರ್ತಕ್ಕಂಥದ್ದು ಸ್ವಲ್ಪ
ಬರೋಣ ಬಿಡ್ತಾರೆ. ಒಂದು 5 ನಿಮಿಷ ಇದ್ದಾರೆ. last ಬರ್ತಾರೆ, ಬಿಡ್ತಾರೆ. ಇಲ್ಲ, ಎಲ್ಲ ಹಳೆ ಡೈರೆಕ್ಟರ್ ಹತ್ರ ಒಂದೇ ನಿಮಿಷ.
ಸಣ್ಣದು ಆಗುವ ಇದು ಸಣ್ಣದ 1 ಲಕ್ಷ ರೂಪಾಯಿ.
ನಾವು
ಇಲ್ಲ ಇಲ್ಲ
ಒಂದು ಕೊಟ್ಟಿರ್ತಕ್ಕಂಥದ್ದು ಕೂಡ ಜ್ಞಾಪಕ ಇದೆ.
ಇಲ್ಲ ಇಲ್ಲ ಇಲ್ಲ,
ಲಕ್ಷ ಕೊಟ್ಟರು 5 ಲಕ್ಷ ಕೊಟ್ಟರು ಗೊತ್ತಿಲ್ಲ, ಒಟ್ಟು ಗ್ರ್ಯಾಂಟ್ ಕೊಟ್ಟಿರ್ತಕ್ಕಂಥದ್ದು
ಲಕ್ಷ.
ಹೇಳ್ತೀನಿ.
ನನಗೆ ಸ್ವಲ್ಪ ಆಗಿನ ಪರಿಸ್ಥಿತಿ ತಕ್ಕಂತೆ ಅದು ಆಗಿರ್ಬೋದು. ಅದಕ್ಕೆ ಈಗ ಇದನ್ನು ಹೆಚ್ಚಾಗಿ ಇವತ್ತೇನು ಮುಖ್ಯವಾಗಿ ನಾವು ಬಂದಿರತಕ್ಕಂಥ ಉದ್ದೇಶ ಇವತ್ತು ಗೋ ಶಾಲೆಯನ್ನು ಉದ್ಘಾಟನೆ ಮಾಡುವ ಒಂದು ಮುಖ್ಯವಾದ ಕಾರಣ ಇದೆ. ಸುತ್ತಮುತ್ತ ಹಳ್ಳಿಗಳ ಜನ ಎಲ್ಲ ಹಳ್ಳಿಗಳಿಂದ ಕೂಡ ಈಗಾಗಲೇ ಬರಗಾಲ, ಮಳೆ ಬರದಲ್ಲೇ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಭಾಳ ತೊಂದರೆಗೀಡಾಗ್ತಕ್ಕಂಥ, ನಾವೇನೋ ಇಲ್ಲಿ ಊಟ ಸಿಗಲಿಲ್ಲ ಅಂದರೆ ಬೇರೆ ಕಡೆ ಹೋಗಿ ಊಟ ಮಾಡ್ತೀವಿ, ಇಲ್ಲಿ ನೀರು ಸಿಗಲಿಲ್ಲ ಅಂದರೆ ಬೇರೆ ಕಡೆಯಿಂದ ನೀರು ತಗೊಂಡು ಬಂದು ಕುಡಿತೀವಿ, ಬದುಕ್ತೀವಿ. ಆದರೆ ಮೂಗ ಜನ್ಮಗಳು ಬಾಯಿಲ್ದಿದೆ ಪ್ರಾಣಿಗಳಿಗೆ ಯಾವುದೇ ರೀತಿಯಲ್ಲಿ ಕೂಡ ತೊಂದರೆಗಳಾಗಬಾರ್ದು. ನಮಗಿಂತ ಹೆಚ್ಚಿನ ಒಂದು ಕರುಣೆ ಮನುಷ್ಯನಿಗೆ ಯಾವ ರೀತಿ ಕರುಣೆ ತೋರಿಸೋ ಅದಕ್ಕಿಂತ 100 ಪಟ್ಟು ಹೆಚ್ಚಿನ ಕರುಣೆ ಕೂಡ ಆ ಜನ್ಮಗಳ ಬಗ್ಗೆ ನಾವು ಕೊಟ್ಟರು ಮಾತ್ರ ಭಗವಂತ ಮೆಚ್ತಾನೆ ಅಂತ ನನ್ನ ಅಭಿಪ್ರಾಯ. ಹೀಗಾಗಿ ನಾನು ನಮ್ಮ ಸ್ನೇಹಿತರು ತಹಶೀಲ್ದಾರ್ ಕೂಡ ಪಾಷಾ ಅವ್ರು ನನಗೆ ಭಾಳ ಆಪ್ತರವರು. ಹೀಗಾಗಿ ನಾನು ಮೊನ್ನೆ ಪಾಷಾ ಅವರು ಕೂಡ ಭಾಳ ಒಳ್ಳೆ ಮನುಷ್ಯ, ಒಳ್ಳೆ ಜೆಂಟ್ಲ್ಮ್ಯಾನ್ ಅಂತ. ಈಗ ಮೊನ್ನೆ ನಾನು ಈ ದೊಡ್ಡಬಳ್ಳಾತಿ, ಆಮೇಲೆ ಈ ಕಡೆ ಈ ನಮ್ಮ ಹಿರೇಕೆರೆ ಕಾವಲಲ್ಲಿ ಬರ್ತಕ್ಕಂಥದ್ದು ಈ ಒಂದು ಗೋಶಾಲೆ ಇವನ್ನ ಚಳ್ಳಕೆರೆ ತಾಲೂಕಿನಲ್ಲಿ ಪ್ರಮುಖವಾಗಿ ಬರ್ತಕ್ಕಂಥ ಎರಡು ಆದಷ್ಟು ಬೇಗನೆ ಮಾಡಬೇಕು ಅಂತ ಹೇಳಿ. ಆದರೆ ಭಾಷಾ ಅವರು ಇನ್ನು ಸ್ವಲ್ಪ ಅದ್ರದ್ದೇನೋ ಸ್ವಲ್ಪ ಪ್ರಾಬ್ಲಮ್ ಇದೆ, ಸ್ವಲ್ಪ ನೀರಿಂದು ಮತ್ತು ಕೆಲವು ತೊಟ್ಟುಗಳದ್ದು ಅಷ್ಟರೊಳಗೆ ಮಾಡೇ ಬಿಡ್ಬೇಕು ಭಾಷಾ, ಅದಕ್ಕೆ ಏನು ಮಾಡ್ತಾರೋ ಗೊತ್ತಿಲ್ಲ ಅಂದ್ರೆ ಅವರು ವೈಯಕ್ತಿಕವಾಗಿ ನಿನ್ನೆ ಮೊನ್ನೆ ಬಂದು ಇಲ್ಲೆಲ್ಲ ನೋಡ್ಕೊಂಡೋಗಿ ಇದನ್ನೆಲ್ಲ ಏನು ಬೇಕೋ ವ್ಯವಸ್ಥೆಗಳೆಲ್ಲ ಮಾಡಿದ್ದಾರೆ, ಮಾಡ್ತಾರೆ ಕೂಡ, ಇನ್ನೂ ಅನುಕೂಲ ಮಾಡಿಕೊಡ್ತಾರೆ ಆ ವಿಚಾರದಲ್ಲಿ. ಇವತ್ತೇನು ಗೌಡ್ರು ಹೇಳಿದ್ದಾರೆ, ನಾವು ರಾಂಪುರದಲ್ಲಿ ಕೂಡ ಇವತ್ತು ರಾಂಪುರದೊಂದು ಗೋಶಾಲೆ ಉದ್ಘಾಟನೆ ಮಾಡಿಕೊಂಡು ಅದೇ ರೀತಿಯಲ್ಲಿ ಕೋನಾಪುರದಲ್ಲಿ ಒಂದು ಕಾರ್ಯಕ್ರಮನ ಇವತ್ತು ಈ ಅಕ್ರಮ ಸಕ್ರಮ ಕರೆಂಟಿನಲ್ಲಿ ಕರೆಂಟು ಇಲ್ಲಿ ಸುಮಾರು ಅಪ್ಲಿಕೇಶನ್ಸ್ ಎಲ್ಲ ಹಿಂದೆ ಕೊಟ್ಟಿದ್ದಾರೆ ಅಕ್ರಮ ಸಕ್ರಮ ಯೋಜನೆ. ಈಗ ಭಾಳಷ್ಟು ಕೂಡ ನಮ್ಗೆ ಅಪ್ರೂವ್ ಆಗಿದ್ದಾವೆ, 80ರವರೆಗೂ ಕೊಟ್ಟಿದ್ದಾರೆ, ಅಪ್ರೂವ್ ಆಗಿದೆ. ಸುಮಾರು 400-500 ಅಪ್ಲಿಕೇಶನ್ಸ್ ಕೊಟ್ಟಿದ್ದಾರೆ. ನಾವು ಕೊಟ್ಟಿರ್ತಕ್ಕಂಥ ಕ್ಯೂನಲ್ಲಿ ಏನಿದ್ದು 80ಕ್ಕೂ ಸ್ಯಾಂಕ್ಷನ್ ಮಾಡಿ ಇವತ್ತು ಕೊಟ್ಟಿದ್ದಾರೆ. ಇವತ್ತು ಅದನ್ನು ಸಾಂಕೇತಿಕವಾಗಿ ಈ ಅಕ್ರಮ ಸಕ್ರಮ ವಿದ್ಯುತ್ ಚಾಲ್ತಿ ಕೂಡ ಇವತ್ತು ನಾವು ಮಹದೇವಪುರದಲ್ಲಿ ಶಿವಾನಂದ ಅವ್ರ ತೋಟದಲ್ಲಿ ಕೂಡ ನಾನು ಇವತ್ತು ಪ್ರಾರಂಭ ಮಾಡ್ತಾ ಇದ್ದೀನಿ. ಅದೇ ರೀತಿಯಲ್ಲಿ ಮೊಳಕಾಲ್ಮೂರು ತಾಲೂಕಿನಲ್ಲಿ ಕೂಡ 170 ಸ್ಯಾಂಕ್ಷನ್ ಆಗಿದ್ದು, ಅದರಲ್ಲಿ ಈಗ ಹಾಲಿ 48 ನಮ್ಮ ಕೈಗೆಟಕಿರೋದ್ರಿಂದ ಅದರಲ್ಲಿ ಈಗ ಸಾಂಕೇತಿಕ ಒಂದು ಕಾರ್ಯಕ್ರಮ ಮಾಡಿದ್ವಿ. ರಾಂಪುರದಲ್ಲಿ ಒಂದು ಗೋಶಾಲೆ, ಅದೇ ರೀತಿಯಲ್ಲಿ ಮುದ್ಗಾರಹಳ್ಳಿಯಲ್ಲಿ ಕೂಡ ದೇವರ ಎತ್ತುಗಳಿಗೆ ಸುಮಾರು 150-200 ಇರ್ತಕ್ಕಂಥ ದೇವರತ್ತುಗಳು ಇರ್ತಕ್ಕಂಥ ಒಂದು ಸ್ಥಳಕ್ಕೆ ಇವತ್ತು ಭೇಟಿ ಕೊಟ್ಟು ಅಲ್ಲಿನ ನೀರು ಮತ್ತು ಅಲ್ಲಿ ಟ್ಯಾಂಕು, ಆಮೇಲೆ ನೀರಿನ ವ್ಯವಸ್ಥೆಗಳು ಇದ್ರ ಬಗ್ಗೆ ಎಲ್ಲ ಪರಿಶೀಲಿಸಿ ಎಲ್ಲ ಅಧಿಕಾರಿಗಳ ಜೊತೆ ನಾವೆಲ್ಲ ಇವತ್ತು ನೋಡ್ಕೊಂಡು ಬಂದ್ವಿ. ಅದೇ ರೀತಿಯಲ್ಲಿ ಇವತ್ತು ನಾಯಕನಹಟ್ಟಿಯಲ್ಲಿ ಕೂಡ ಈ ಒಂದು ಗೋಶಾಲೆ ಇವತ್ತು ಉದ್ಘಾಟನೆ ಆಗಿದ್ದು ಭಾಳ ಖುಷಿಯಾಗಿದೆ. ಇನ್ನೂ ಅನೇಕ ಕಾರ್ಯಕ್ರಮಗಳು ನಾವು ಹಾಕಬೇಕು. ನಾನು ಮಾತು ಕೊಟ್ಟಾಗೆ 5 ಕೋಟಿ ರೂಪಾಯಿ ನಿಮಗೆ ಹಿರೇಮಲ್ಲನ ಹೊಳೆ ಅಲ್ಲಿಂದ
ರೇಖಲಿಗೆರೆ
ರೇಖಲಿಗೆರೆ ಫೀಡರ್ ಚಾನಲ್ನಿಂದ ಸುಮಾರು ಒಂದು 8 ಕೆರೆಗಳಿಗೆ ಹೋಗುತ್ತೆ ಅಂತೇಳಿ.
ಅದೇ ರಾಮಸಾಗರ,
ಕೊಲಂನಹಳ್ಳಿ, ರಾಮಸಾಗರ, ತೊರೆಕೊಲ್ಲಂನಹಳ್ಳಿ ಕೂಡ ಇಲ್ಲಿ ಸ್ವಲ್ಪ ಮಟ್ಟಿಗೆ ಟಚ್ ಆಗ್ಬೋದು ಅಂತ ಕಾಣುತ್ತೆ.
ರೇಖಲಿಗೆರೆ,
ಈ ಭಾಗದ ಜನಕ್ಕೆ ಅಟ್ಲೀಸ್ಟು ಒಂದು ಸ್ವಲ್ಪ ಜನಕ್ಕಾದ್ರೂ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು 5 ಕೋಟಿ ರೂಪಾಯಿ ನಾನು ಕೊಟ್ಟಿರ್ತಕ್ಕಂಥ ಸ್ಪೆಷಲ್ ಗ್ರ್ಯಾಂಟ್ನಲ್ಲಿ 5 ಕೋಟಿ ರೂಪಾಯಿನೂ ಕೊಟ್ಟು ಮುಡುಪಾಗಿಟ್ಟಿದ್ದೀನಿ. ಇವತ್ತು ಅದು ಫೈನಲ್ ಆಗಿದೆ. ತಿಪ್ಪೇಸ್ವಾಮಿ ಅನ್ನೋರಿಗೆ ಅದು ಕಾಂಟ್ಯಾಕ್ಟ್ ಆಗಿದೆ. ನಾಳೆ ಅಥವಾ ನಾಡಿದ್ದು ಕೋಡ್ ಆಫ್ ಕಾಂಟ್ಯಾಕ್ಟ್ ಬರದೇ ಹೋದರೆ ಇನ್ನೆರಡು ಮೂರು ದಿವಸದಲ್ಲೇ ಅದನ್ನು ನಾನು ಶಂಕುಸ್ಥಾಪನೆ ಭೂಮಿ ಪೂಜೆ ಮಾಡ್ತೀನಿ. ಇನ್ನು ಉಳಿದಂತೆ ಇನ್ನೂ ಕೆಲವು ನಮ್ಮ ತಿಪ್ಪೇಸ್ವಾಮಿ ಗೌಡರು.